ಸ್ನೇಹಿತರೆ, ಹಾಗೂ ಏಳನೆಯ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಏಳನೆಯ ತರಗತಿಯ ಗಣಿತದ ಅಧ್ಯಾಯವಾದ ರೇಖೆಗಳು ಮತ್ತು ಕೋನಗಳು ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ ಐದು ಪಾಯಿಂಟ್ ಎರಡರಲ್ಲಿ ಬರ್ತಕ್ಕಂಥ ಎಲ್ಲ ಲೆಕ್ಕಗಳನ್ನು ಈ ಒಂದು ತರಗತಿಯಲ್ಲಿ ಅಧ್ಯಯನವನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಏಳನೆಯ ತರಗತಿಯ ಗಣಿತದ ಅಧ್ಯಾಯವಾದ ರೇಖೆಗಳು ಮತ್ತು ಕೋನಗಳು ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ ಐದು ಪಾಯಿಂಟ್ ಎರಡರ ಲೆಕ್ಕಗಳನ್ನು ಒಂದೊಂದಾಗಿ ಬಿಡಿಸೋಣ. ಅಭ್ಯಾಸ ಐದು ಪಾಯಿಂಟ್ ಎರಡು. ಮೊದಲನೇ ಪ್ರಶ್ನೆ, ಮುಂದಿನ ಪ್ರತಿಯೊಂದು ಹೇಳಿಕೆಯಲ್ಲಿ ಬಳಸಿರುವ ಗುಣವನ್ನು ತಿಳಿಸಿ. ಇಲ್ಲಿ ಗುಣಗಳನ್ನು ಬಳಸಿದರು. ಎರಡು ರೇಖೆಗಳನ್ನು, ಎರಡು ಸಮಾಂತರ ರೇಖೆಗಳನ್ನು ಎರಡು ಪ್ರಚ್ಛೇದಕ ರೇಖೆಗಳು ಛೇದಿಸಿದವು. ಅಂದರೆ ಎರಡು ರೇಖೆಗಳನ್ನು, ಸಮಾಂತರವಲ್ಲದ ರೇಖೆಗಳನ್ನು ಎ ಬಿ ಎಂಬ ಸಮಾಂತರ ರೇಖೆಗಳು ಛೇದಿಸಿದವು. ಅಂದರೆ ಇಲ್ಲಿ ಕೋನ ಒಂದು, ಕೋನ ಎರಡು, ಕೋನ ಮೂರು, ಕೋನ ನಾಲ್ಕು, ಕೋನ ಐದು, ಕೋನ ಆರು, ಕೋನ ಏಳು, ಕೋನ ಎಂಟಕ್ಕೆ ಇರ್ತಕ್ಕಂಥ ಸಂಬಂಧಗಳೇನು, ಯಾವ್ಯಾವ ಗುಣ ಬಳಸಿದ್ದಾರೆ ಅನ್ನೋದು ಕೊಟ್ಟಿದೆ ನೋಡಿರಿ. ಕೋನ ಎ ರೇಖೆ ಎ ರೇಖೆ ಬಿ ರೇಖೆಗೆ ಸಮಾಂತರ, ಎ ರೇಖೆ ಸಮಾಂತರ ಬಿ ಆದ್ರೆ ಕೋನ ಒಂದು ಕೋನ ಐದಕ್ಕೆ ಸಮ ಆಗ್ತದೆ. ಇನ್ನು ಕೋನ ಒಂದು ಮತ್ತು ಕೋನ ಐದಕ್ಕೆ ಯಾಕೆ ಸಮ ಆಗ್ತದೆ ಅಂದರೆ ಕೋನ ಒಂದು ಕೋನ ಐದಕ್ಕೆ ಅನುರೂಪ ಕೋನಗಳಾಗ್ತವು. ಅದೇ ರೀತಿಯಾಗಿ ಕೋನ ನಾಲ್ಕು is equal to ಕೋನ ಆರು ಆಗ್ತದೆ. ಯಾಕಂದರೆ ಕೋನ ಎಗೆ ಸಮಾಂತರ ಕೋನ ಬಿ ಅದ. ಹಾಗಾದ್ರೆ ಕೋನ ನಾಲ್ಕು ಕೋನ ಆರಕ್ಕೆ ಯಾಕೆ ಸಮ ಆಗ್ತದೆ ಅಂದ್ರೆ ಅವು ಪರ್ಯಾಯ ಕೋನಗಳು. ಕೋನ ನಾಲ್ಕು ಮತ್ತು ಕೋನ ಆರು ಪರ್ಯಾಯ ಕೋನಗಳು. ಇನ್ನು ಕೋನ ನಾಲ್ಕು ಪ್ಲಸ್ ಕೋನ ಐದು is equal to ಒಂದೂರ ಎಂಬತ್ತು ಡಿಗ್ರಿ ಆಗ್ತದೆ. ಯಾಕಂದರೆ ಕೋನ ಕೋನಲ್ಲ ಎಗೆ ಬಿ ಸಮಾಂತರ ಅದ. ಆಮೇಲೆ ಕೋನ ನಾಲ್ಕು ಮತ್ತು ಕೋನ ಐದು ಛೇದಕದ ಒಂದೇ ಬದಿಯಲ್ಲಿರುವ ಕೋನಗಳು ಪರಿಪೂರ್ ಪೂರಕ ಕೋನಗಳಾಗ್ತವು. ಆದ್ದರಿಂದ ನೂರ ಎಂಬತ್ತು ಡಿಗ್ರಿ ಬರ್ತದೆ. ಇನ್ನು ಎರಡನೇ ಚಿತ್ರದಲ್ಲಿ ನೋಡಿದಾಗ ಎರಡನೇ ಚಿತ್ರದಲ್ಲಿ ಇವುಗಳನ್ನು ಗುರುತಿಸಬೇಕು. ಇಲ್ಲಿ ಎಗೆ ಬಿ ಸಮಾಂತರದ ಕೋನ ಒಂದು, ಕೋನ ಎರಡು, ಕೋನ ಮೂರು, ಕೋನ ನಾಲ್ಕು, ಆಮೇಲೆ ಕೋನ ಐದು, ಕೋನ ಆರು, ಕೋನ ಏಳು, ಕೋನ ಎಂಟು. ಇವಕ್ಕೆ ಇಲ್ಲಿ ಯಾವ ಅನುರೂಪ ಕೋನಗಳು, ಯಾವ ಪರ್ಯಾಯ ಕೋನಗಳು ಇಲ್ಲಿ ಕ್ವಶನ್ ಕೊಟ್ಟಿರ್ತಕ್ಕಂಥದ್ದು. ಪರ್ಯಾಯ ಅನುರೂಪ ಕೋನಗಳು ಯಾವುವು? ಕೋನ ಒಂದಕ್ಕೆ ಕೋನ ಐದು, ಕೋನ ನಾಲ್ಕಕ್ಕೆ ಕೋನ ಎಂಟು, ಕೋನ ಎರಡಕ್ಕೆ ಕೋನ ಆರು, ಕೋನ ಮೂರಕ್ಕೆ ಕೋನ ಏಳು ಅನುರೂಪ ಕೋನ ಆಗ್ತದೆ. ಆದ್ದರಿಂದ ಕೋನ ಒಂದು ಮತ್ತು ಕೋನ ಐದು, ಕೋನ ಎರಡಕ್ಕೆ ಕೋನ ಆರು, ಕೋನ ನಾಲ್ಕಕ್ಕೆ ಕೋನ ಎಂಟು, ಕೋನ ಮೂರಕ್ಕೆ ಕೋನ ಏಳು ಅನುರೂಪ ಕೋನಗಳ ಜೋಡಿ ಆಗ್ತದೆ.
ಇನ್ನು ಪರ್ಯಾಯ ಅಂತರ್ ಒಳಕೋ ಅಂತರ್ಕೋನಗಳ ಜೋಡಿ ಎಂದರು. ಪರ್ಯಾಯ ಅಂತರ್ಕೋನಗಳ ಜೋಡಿ ಕೋನ ಮೂರಕ್ಕೆ ಕೋನ ಐದು, ಕೋನ ಎರಡಕ್ಕೆ ಕೋನ ಎಂಟು, ಇವು ಪರ್ಯಾಯ ಅಂತರ್ಕೋನಗಳ ಜೋಡಿ. ಇನ್ನು ಛೇದಕದ ಒಂದೇ ಪಾರ್ಶ್ವದಲ್ಲಿರುವ ಅಂತರ್ಕೋನಗಳ ಜೋಡಿ, ಛೇದಕದ ಒಂದೇ ಪಾರ್ಶ್ವದಲ್ಲಿರುವ ಅಂತರ್ಕೋನಗಳ ಜೋಡಿ ಯಾವ್ದಂದ್ರೆ ಕೋನ ಮೂರಕ್ಕೆ ಕೋನ ಎಂಟು, ಕೋನ ಎರಡಕ್ಕೆ ಕೋನ ಐದು ಆಗ್ತದೆ. ಇನ್ನು ಶೃಂಗಾಭಿಮುಖ ಕೋನಗಳ ಜೋಡಿಗಳು. ಶೃಂಗಾಭಿಮುಖ ಕೋನ ಅಂದಾಗ ಕೋನ ಒಂದು ಮತ್ತು ಕೋನ ಮೂರಕ್ಕೆ ಆಗ್ತದೆ, ಕೋನ ಎರಡು ಕೋನ ನಾಲ್ಕಕ್ಕೆ ಆಗ್ತದೆ, ಕೋನ ಐದಕ್ಕೆ ಕೋನ ಏಳು ಆಗ್ತದೆ, ಕೋನ ಆರಕ್ಕೆ ಕೋನ ಎಂಟು ಆಗ್ತದೆ. ಇವು ಶೃಂಗಾಭಿಮುಖ ಕೋನಗಳಾಗ್ತವು. ಇನ್ನು ಚಿತ್ರದಲ್ಲಿ ಪಿಗೆ ಸಮಾಂತರ ಕ್ಯೂ ಅದ ಗೊತ್ತಿಲ್ಲದ ಕೋನಗಳನ್ನು ಕಂಡುಹಿಡಿಯಿರಿ ಅಂತದ. ಇಲ್ಲಿ ಗೊತ್ತಿಲ್ಲದ ಕೋನಗಳನ್ನು ಕಂಡುಹಿಡಿಬೇಕು. ಚಿತ್ರದಲ್ಲಿ ನೋಡಿದಾಗ ಒಂದನೇ ಚಿತ್ರ ಎರಡನೇ ಚಿತ್ರ ಅದ. ಅಂದರೆ ಈ ಕೋನ ಎಫ್ ಕೋನ ಎ ಬಿ ಸಿ ಡಿ ಕೋನಗಳನ್ನು, ಅದೇ ರೀತಿಯಾಗಿ ಇಲ್ಲಿ ಜಿ ಕೋನವನ್ನು ಕಂಡುಹಿಡಿಬೇಕಾದ್ರೆ ಇಲ್ಲಿ ಈ ಕೋನ ಏನಾಗ್ತದಂದ್ರೆ ಈ ಕೋನ ನೂರ ಇಪ್ಪತ್ತು ಡಿಗ್ರಿ ಕೋನಕ್ಕೆ ಏನಾಗ್ತದಂದ್ರೆ ಎರಡು ಪೂರಕ ಕೋನ ಆಗ್ತದೆ, ಪರಿಪೂರಕ ಕೋನ ಆಗ್ತದೆ. ಎರಡು ಕೋನಗಳ ಮೊತ್ತ ನೂರ ಎಂಬತ್ತು ಆಗ್ತದೆ. ಆದ್ದರಿಂದ ಕೋನ ಇ is equal to ನೂರ ಎಂಬತ್ತರಲ್ಲಿ ನೂರ ಇಪ್ಪತ್ತೈದು ಡಿಗ್ರಿ ಕಳೆದಾಗ ಕೋನ ಇ is equal to ಐವತ್ತೈದು ಡಿಗ್ರಿ ಆಗ್ತದೆ. ಇನ್ನು ಕೋನ ಎಫಕ್ಕೆ ಕೋನ ಇ, ಕೋನ ಎಫಕ್ಕೆ ಕೋನ ಇ is equal to ಐವತ್ತೈದು ಡಿಗ್ರಿ ಆಗ್ತದೆ. ಇನ್ನು ಕೋನ ಬಿಗೆ is equal to ನೂರ ಇಪ್ಪತ್ತೈದು ಡಿಗ್ರಿ ಆಗ್ತದೆ ಪರ್ಯಾಯ ಕೋನ. ಇನ್ನು ಕೋನ ಡಿಗೆ ಕೋನ ಬಿ is equal to ನೂರ ಇಪ್ಪತ್ತೈದು ಡಿಗ್ರಿ ಶೃಂಗಾಭಿಮುಖ ಕೋನಗಳಾಗ್ತವು. ಇನ್ನು ಕೋನ ಸಿಗೆ ಐವತ್ತೈದು ಡಿಗ್ರಿ ಆಗ್ತದೆ, ಯಾಕಂದ್ರೆ ಪರ್ಯಾಯ ಕೋನ. ಇನ್ನು ಕೋನ ಎಗೆ ಕೋನ ಸಿ is equal to ಐವತ್ತೈದು ಡಿಗ್ರಿ, ಇವು ಶೃಂಗಾಭಿಮುಖ ಕೋನಗಳು ಆಗ್ತವು. ಇನ್ನು ಮುಂದಿನ ಚಿತ್ರಗಳಲ್ಲಿ ಕೋನ ಎಲ್ಗೆ ಸಮಾಂತರ ಎಂ ಆಗಿದ್ದಾಗ ಎಕ್ಸ್ನ ಬೆಲೆ ಕಂಡುಹಿಡಿಯಿರಿ. ಎಲ್ಗೆ ಸಮಾಂತರ ಎಂ ಆದಾಗ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತದ. ಇಲ್ಲಿ ಒಂದನೇ ಚಿತ್ರ ಎರಡನೇ ಚಿತ್ರಗಳ ಚಿತ್ರ ನೋಡಬೇಕು. ಇನ್ನು ಒಂದನೇ ಚಿತ್ರದಲ್ಲಿ ನೋಡಿದಾಗ ಕೋನ ಒಂದೂರ ಹತ್ತು ಡಿಗ್ರಿಗೆ ಎಕ್ಸ್ ಕೋನ ಸಂಬಂಧ ಏನು? ಎಕ್ಸ್ ಅಂದರೆ ಇಲ್ಲಿ ಎಪ್ಪತ್ತು ಡಿಗ್ರಿ ಆಗ್ತದೆ. ಕೋನ ಒಂದಕ್ಕೆ ಕೋನ ಎಕ್ಸ್ ಅನ್ನೋದು ಅದಕ್ಕೆ ಸಮ ಆಗ್ತದೆ. ಯಾಕಂದರೆ ಕೋನ ನೂರ ಹತ್ತು ಡಿಗ್ರಿ ಇನ್ನೊಂದು ಬದಿಯಲ್ಲಿ ನೋಡಿದಾಗ ಅದು ಸಹ ಎಕ್ಸ್ ಆಗಿರ್ತದೆ. ಯಾಕಂದರೆ ಅನುರೂಪ ಕೋನಗಳ ಜೋಡಿಗಳಾಗ್ತವು. ಅದರಿಂದ ಕೋನ ಎಕ್ಸ್ is equal to ಎಪ್ಪತ್ತು ಡಿಗ್ರಿ. ನಂತರ ಕೋನ ಎಕ್ಸ್ is equal to ಇಲ್ಲಿ ನೂರು ಡಿಗ್ರಿ ಆಗ್ತದೆ. ಏನಾಗ್ತದೆ? ನೂರು ಡಿಗ್ರಿ ಆಗ್ತದೆ. ಅನುರೂಪ ಕೋನಗಳು ಒಂದೂರ ಎಂಬತ್ತೊಂಬತ್ತು ಅನುರೂಪ ಕೋನಗಳಾಗ್ತದೆ. ಅನುರೂಪ ಕೋನಗಳು ಸಮ ಇರ್ತವೆ. ಆದ್ದರಿಂದ ಇದು ನೂರಿದ್ರೆ ಎಕ್ಸ್ ನೂರು ಇರ್ತದೆ.
ಇನ್ನು ಐದನೇ ಪ್ರಶ್ನೆ, ಚಿತ್ರದಲ್ಲಿ ಎರಡು ಕೋನಗಳ ಬಾಹುಗಳು ಸಮಾಂತರವಾಗಿವೆ. ಕೋನ A B C is equal to ಎಪ್ಪತ್ತು ಡಿಗ್ರಿ ಆದ್ರೆ ಕೋನ ಡಿ ಜಿ ಸಿ ಮತ್ತು ಕೋನ ಡಿ ಇ ಎಫ್ಗಳನ್ನು ಕಂಡುಹಿಡಿಯಿರಿ. ನೋಡಿ, ಕೋನ D G C is equal to ಕೋನ D G C is equal to ಕೋನ ಎ ಬಿ ಸಿ ಎಪ್ಪತ್ತು ಡಿಗ್ರಿ ಆಗ್ತದೆ. ಯಾಕಂದರೆ ಎ ಬಿಗೆ ಸಮಾಂತರ ಡಿ ಅದ, ಬಿ ಸಿ ಛೇದಕ ರೇಖೆ ಅದ. ಕೋನ ಡಿ ಜಿ ಸಿ ಮತ್ತು ಕೋನ ಎ ಬಿ ಸಿಗಳು ಅನುರೂಪ ಕೋನಗಳು. ಇನ್ನು ಕೋನ D E F is equal to ಕೋನ D G C is equal to ಎಪ್ಪತ್ತು ಡಿಗ್ರಿ ಆಗ್ತದೆ. ಆಮೇಲೆ ಬಿ ಸಿಗೆ ಇ ಎಫ್ ಸಮಾಂತರ ಆಗ್ತದೆ. ಇನ್ನು ಇಡೀ ಛೇದಕ ರೇಖೆ. ಇನ್ನು ಕೋನ ಡಿ ಎಫ್ ಮತ್ತು ಕೋನ ಡಿ ಜಿ ಸಿಗಳು ಅನುರೂಪ ಕೋನಗಳಾಗ್ತವು. ಇನ್ನು ಆರನೇ ಪ್ರಶ್ನೆ, ನೀಡಿರುವ ಚಿತ್ರಗಳಲ್ಲಿ ಎಲ್ ರೇಖೆಯು ಎಂ ರೇಖೆಗೆ ಸಮಾಂತರವಾಗಿ ಎಂಬುದನ್ನು ತೀರ್ಮಾನಿಸಿ. ಎಲ್ಗೆ ಎಂ ಸಮಾಂತರವಾಗಿರ್ಬೇಕಾದ್ರೆ ಅಂತರ ಒಳಕೋನಗಳ ಮೊತ್ತ ಒಂದೂರ ಎಂಬತ್ತಾಗಬೇಕು. ಅಂದ್ರೆ ನೂರ ಇಪ್ಪತ್ತಾರರಲ್ಲಿ ನಲ್ವತ್ತು ಡಿಗ್ರಿ ಕೂಡಿಸಿದಾಗ ಒಂದೂರ ಎಂಬತ್ತಾಗಬೇಕು. ಒಂದೂರ ಎಂಬತ್ತಾಗದೇ ಇದ್ದಾಗ ಅವು ಸಮಾಂತರ ಇರಲ್ಲ. ಆದ್ದರಿಂದ ಇಲ್ಲಿ ಎಲ್ ಎಮ್ಗೆ ಸಮಾಂತರವಾಗಿಲ್ಲ, ಯಾಕಂದರೆ ಎರಡು ಕೋನಗಳ ಮತ್ತು ಪರಿಪೂರಕವಾಗಿಲ್ಲ. ಇಲ್ಲಿ ನೂರ ಇಪ್ಪತ್ತರಲ್ಲಿ ನಲವತ್ತ್ನಾಲ್ಕು ಕೂಡಿಸಿದಾಗ ನೂರ ಎಪ್ಪತ್ತು ಬರ್ತದೆ. ನೂರ ಎಂಬತ್ತಕ್ಕೆ ಸಮ ಇಲ್ಲ. ಆದ್ದರಿಂದ ಅವು ಪರಿಪೂರಕ ಕೋನ ಅಲ್ಲ. ಪರಿಪೂರಕ ಅಲ್ಲದೆ ಇರೋದ್ರಿಂದ ಸಮಾಂತರನೂ ಅಲ್ಲ. ಎಲ್ ಮತ್ತು ಎಮ್ಗೆ ಸಮಾಂತರ ಅಲ್ಲ. ನಂತರ ಈ ಚಿತ್ರದಲ್ಲಿ ನೋಡ್ರಿ, ಈ ಚಿತ್ರದಲ್ಲಿ ಸಹ ಸಮಾಂತರ ಆಗ್ತಾ ಬಂದಾಗ ಇಲ್ಲಿ ಪರಿಪೂರಕ ಒಳಕೋನಗಳ ಮೊತ್ತ ಎಪ್ಪತ್ತೈದು ಡಿಗ್ರಿ, ಇದು ಶೃಂಗಾಮಿ ಕೋನ ಆಗ್ತದೆ. ಎಪ್ಪತ್ತೈದು ಡಿಗ್ರಿ, ಎಪ್ಪತ್ತೈದರಲ್ಲಿ ಎಪ್ಪತ್ತೈದು ಕೂಡಿ ಕೂಡಿಸಿದಾಗ ನೂರ ಎಂಬತ್ತಾಗಲ್ಲ. ಆದ್ದರಿಂದ ಎಲ್ ಎಮ್ಗೆ ರೇಖೆಗೆ ಸಮಾಂತರ ಅಲ್ಲ, ಯಾಕಂದರೆ ಎರಡು ಕೋನಗಳ ಮೊತ್ತ ಪರಿಪೂರಕ ಇಲ್ಲ. ಎಪ್ಪತ್ತೈದರಲ್ಲಿ ಎಪ್ಪತ್ತೈದು ಡಿಗ್ರಿ ಕೂಡಿಸಿದಾಗ ಎಷ್ಟಾಗ್ತದೆ? ಒಂದೂರ ಐವತ್ತು. ಒಂದೂರ ಐವತ್ತು ಒಂದೂರ ಎಂಬತ್ತಕ್ಕೆ ಸಮ ಅಲ್ಲ. ಇನ್ನು ಮೂರನೇ ಚಿತ್ರವನ್ನು ನೋಡಿದಾಗ ಮೂರನೇ ಚಿತ್ರದಲ್ಲಿ ನೂರ ಇಪ್ಪತ್ತ್ಮೂರು ಡಿಗ್ರಿ ಐವತ್ತೇಳು ಡಿಗ್ರಿ ಅದ. ಈಗ ಎಲ್ ಎಮ್ಗೆ ಸಮಾಂತರ ಆಗ್ಬೇಕಾರೆ ಶೃಂಗಾಭಿಮುಖ ಕೋನ ಐವತ್ತೇಳು ಡಿಗ್ರಿಗೆ ಐವತ್ತೇಳು ಡಿಗ್ರಿ ಶೃಂಗಾಭಿಮುಖ ಕೋನ ಆಗ್ತದೆ. ನಂತರ ಶೃಂಗ ಐವತ್ತೇಳು ಡಿಗ್ರಿಯಲ್ಲಿ ನೂರ ಇಪ್ಪತ್ತ್ಮೂರು ಕೂಡಿಸ್ಬೇಕು, ನೂರ ಎಂಬತ್ತು ಆಗ್ತದೆ ಅಂದಾಗ ಎಲ್ ಎಮ್ಗೆ ಸಮಾಂತರ ಆಗ್ತದೆ. ಯಾಕಂದ್ರೆ ಎರಡು ಕೋನಗಳ ಮೊತ್ತ ಪರಿಪೂರಕ ಕೋನ ಪರಿಪೂರಕಗಳದಾವು. ಯಾಕಂದ್ರೆ ನೂರ ಇಪ್ಪತ್ತ್ಮೂರರಲ್ಲಿ ಐವತ್ತೇಳು ಡಿಗ್ರಿಯನ್ನು ಕೂಡಿಸಿದಾಗ ಒಂದೂರ ಎಂಬತ್ತಾಗ್ತದೆ. ಇನ್ನು ಈ ಚಿತ್ರದಲ್ಲಿ ನೋಡಿದಾಗ ತೊಂಬತ್ತೆಂಟರಲ್ಲಿ ಎಪ್ಪತ್ತೆರಡು ಡಿಗ್ರಿ ಕೂಡಿಸಿದಾಗ ಒಂದೂರ ಎಂಬತ್ತು ಬರ್ತದೇನಾ? ಬರಲ್ಲ. ಎಲ್ ರೇಖೆಯು ಎಮ್ ರೇಖೆಗೆ ಸಮಾಂತರವಾಗಿಲ್ಲ, ಯಾಕಂದ್ರೆ ಎರಡು ಕೋನಗಳ ಮೊತ್ತ ಪರಿಪೂರಕವಾಗಿಲ್ಲ. ಎಪ್ಪತ್ತೆರಡು ಡಿಗ್ರಿಯಲ್ಲಿ ತೊಂಬತ್ತೆಂಟು ಡಿಗ್ರಿ ಕೂಡಿಸಿದಾಗ ಒಂದೂರ ಎಪ್ಪತ್ತಾಗ್ತದೆ, ಅದು ಒಂದೂರ ಎಂಬತ್ತಾಗಬೇಕಾಗಿತ್ತು. ಆದ್ದರಿಂದ ಇದು ಒಂದೂರ ಎಪ್ಪತ್ತು not equal to ಒಂದೂರ ಎಂಬತ್ತಾಗಿರೋದ್ರಿಂದ ಎಲ್ ಎಮ್ಗೆ ಸಮಾಂತರವಾಗಿಲ್ಲ. ಇಷ್ಟು ಈ ಅಭ್ಯಾಸದಲ್ಲಿ ಬರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.